ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಗುರುರಾಜ್ ಗೌಡ ಮಾರುಗದ್ದೆ. ಅಂಕೋಲಾ ತಾಲೂಕಿನ ಅಗಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೊನ್ನಳ್ಳಿ ಕ್ರಾಸ್ನಿಂದ ಸುಮಾರು 8 ಕಿಲೋಮೀಟರ್ ಒಳಗೆ ಮಾರುಗದ್ದೆ ಎನ್ನುವಂತಹ ಒಂದು ಪುಟ್ಟ ಗ್ರಾಮವಿದೆ. ಆ ಗ್ರಾಮದಲ್ಲಿರುವಂತಹ ಅನೇಕ ಪುರಾತನ ಕಾಲದ ದೇವಾಲಯಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ, ಯಾಕೆಂದರೆ ಇಲ್ಲಿರುವಂತಹ ಪುರಾತನ ಕಾಲದ ದೇವಾಲಯಗಳನ್ನು ನೋಡಿದರೆ ನೀವು ಆಶ್ಚರ್ಯಚಕಿತರಾಗುವುದಂತೂ ಖಂಡಿತ. ಈ ಊರಿನಲ್ಲಿ ನಾಲ್ಕು ದಿಕ್ಕಿಗೆ ನಾಲ್ಕು ಶಿವ ದೇವಾಲಯಗಳಿವೆ. ಈ ಶಿವ ದೇವಾಲಯಗಳ ವಾಸ್ತುಶಿಲ್ಪಕಲಾ ಶೈಲಿಯನ್ನು ನೋಡಿದರೆ ನಿಜಕ್ಕೂ ಪುರಾತನ ಕಾಲದ್ದು ಎಂದು ಹೇಳುವುದರಲ್ಲಿ ಸಂದೇಹವೇ ಇಲ್ಲ. ಇಲ್ಲಿ ನೋಡಿ ಸ್ನೇಹಿತರೆ, ಬೃಹತ್ ಮರದ ಕೆಳಗೆ ಇರುವಂತಹ ನಂದಿ. ಈ ನಂದಿ ವಿಗ್ರಹ ಶಿವ ದೇವಾಲಯದ ಮುಂದೆ ಇದೆ. ಹಾಗೆ ಮುಂದೆ ಪ್ರಕೃತಿ ಮಾತೆಯ ಮಡಿಲಲ್ಲಿ ಶಿವನ ಆತ್ಮಲಿಂಗ ರಾರಾಜಿಸ್ತಾ ಇದೆ. ಹಾಗೆ ದೇವಸ್ಥಾನದ ಒಂದು ಬದಿಯಲ್ಲಿ ಗಣಪತಿ ಮೂರ್ತಿ ಹಾಗೂ ಇನ್ನೊಂದು ಬದಿಯಲ್ಲಿ ಪಾರ್ವತೀ ದೇವಿಯ ಮೂರ್ತಿ ಇದೆ. ಈ ದೇವಾಲಯದಲ್ಲಿ ವರ್ಷಂಪ್ರತಿ ಶಿವನ ಪೂಜೆ ನಡೆಯುತ್ತದೆ. ಹಾಗೆ ಮುಂದುವರಿದು ಬಂದರೆ ಇನ್ನೊಂದು ಶಿವ ದೇವಾಲಯವಿದೆ. ಈ ಶಿವ ದೇವಾಲಯ ಅನೇಕ ವರ್ಷಗಳಿಂದ ಹಾಗೆ ಪಾಳು ಬಿದ್ದಿದೆ. ಆದರೆ ಈ ಶಿವ ದೇವಾಲಯದ ಆವರಣದ ಸುತ್ತ ಚೀರೆಕಲ್ಲಿನ ಗೋಡೆಗಳಿವೆ. ಹಾಗೆ ಇದು ಪುರಾತನ ಕಾಲದ ರಾಜಮನೆತನಗಳು ಆಳಿದಂತಹ ನಾಡು ಎನ್ನುವುದರಲ್ಲಿ ಸಂದೇಹವೇ ಇಲ್ಲ. ಯಾಕೆಂದರೆ ಇಲ್ಲೇ ಅವರು ಕೆತ್ತಿರುವಂತಹ ರಾಜಲಾಂಛನದ ರೀತಿ ತೋರುತ್ತಿರುವಂತಹ ಒಂದು ಕಲ್ಲು ಕೂಡ ಇದೆ. ಇದನ್ನು ನೋಡಿ ಸ್ನೇಹಿತರೆ. ಹಾಗೆ ಇಲ್ಲಿರುವ ನಂದಿ ವಿಗ್ರಹ ಹಾಗೂ ಗಣಪತಿ ವಿಗ್ರಹ ಮತ್ತು ಪಾರ್ವತಿ ವಿಗ್ರಹಗಳು ಕೂಡ ಇವೆ. ಹಾಗೆ ಮುಂದೆ ಶಿವನ ಆತ್ಮಲಿಂಗ ತೋರುತ್ತಾ ಇದೆ.
ಈ ದೇವಸ್ಥಾನದ ಆವರಣದ ಸುತ್ತಲೂ ಅನೇಕ ದೇವರ ಮೂರ್ತಿಗಳಿವೆ. ಅವುಗಳಲ್ಲಿ ಕೆಲವು ಮಣ್ಣಿನಲ್ಲಿ ಅನಾದಿ ಕಾಲದಿಂದ ಹುಗಿದು ಹೋಗಿವೆ. ಇನ್ನು ಕೆಲವು ಭಿನ್ನವಾದಂತೆ ತೋರುತ್ತಿವೆ. ಹಾಗೆ ದೇವಸ್ಥಾನದ ಮುಂದೆಯೇ ಒಂದು ಬಾವಿ ಇದೆ. ಬೃಹತ್ತಾದ ಮರದ ಕೆಳಗೆ ಇರುವಂತಹ ಈ ಬಾವಿ ಚೀರೆಕಲ್ಲಿನಿಂದ ಅಂದಿನ ಕಾಲದವರು ಕಟ್ಟಿದಂತಹ ಸುಂದರವಾದ ಬಾವಿಯಾಗಿದೆ. ಪುರಾತನ ಕಾಲದ ಈ ಬಾವಿ ಹೇಗಿದೆ ನೋಡಿ. ಇಲ್ಲಿನ ಹಿರಿಯ ಜನರು ಈ ಬಾವಿ ಹಿಂದಿನ ಕಾಲದಿಂದಲೂ ತುಂಬ ಸುಂದರವಾಗಿತ್ತು ಹಾಗೂ ನೀರು ತುಂಬಿತ್ತು ಎನ್ನುವುದಾಗಿ ಹೇಳುತ್ತಾರೆ. ಆದರೆ ಈಗ ಕೆಲವು ವರ್ಷಗಳಿಂದ ಮಣ್ಣು ಹಾಗೂ ಮರದ ಎಲೆಗಳು ಬಿದ್ದು ಈ ಬಾವಿ ಮುಚ್ಚಿ ಹೋಗಿದೆ. ಈಗ ಮುಂದೆ ನಾನು ನಿಮಗೆ ತೋರಿಸುತ್ತಿರುವಂತಹ ದೇವಾಲಯ ತುಂಬ ವಿಶೇಷವಾದದ್ದು ಸ್ನೇಹಿತರೆ. ಈ ದೇವಾಲಯವನ್ನು ನೋಡಿ ಸ್ನೇಹಿತರೆ. ಈ ದೇವಾಲಯವನ್ನು ನೋಡಿದರೆ ಬಾದಾಮಿಯ ಚಾಲುಕ್ಯರು ರಾಷ್ಟ್ರಕೂಟರು ಕಟ್ಟಿರುವಂತಹ ದೇವಸ್ಥಾನದ ಹಾಗೆ ಕಾಣುತ್ತಿದೆ. ಈ ದೇವಾಲಯದಲ್ಲಿ ಅನೇಕ ವಿಶೇಷತೆಗಳಿವೆ ಸ್ನೇಹಿತರೆ. ಈ ದೇವಾಲಯದ ಸುತ್ತಲಿರುವಂತಹ ಮದನಿಕೆಯರ ವಿಗ್ರಹಗಳನ್ನು ನೋಡಿ ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿರುವ ಮದನಿಕೆಯರು ಶಿಲಾಬಾಲಿಕೆಯರ ವಿಗ್ರಹವನ್ನು ನೋಡಿದರೆ ಈ ಕೆತ್ತನೆಯು ರಾಷ್ಟ್ರಕೂಟರದು ಎಂದು ಹೇಳಬಹುದು. ಆದರೆ ಈ ಕಟ್ಟಡದ ಗೋಪುರವು 5 ಹಂತದಲ್ಲಿದೆ. ಹಾಗಾಗಿ ಇದು ಬಾದಾಮಿಯ ಚಾಲುಕ್ಯರ ದೇವಸ್ಥಾನವನ್ನು ಹೋಲುತ್ತದೆ. ಹಾಗೂ ಇದು ಒಂದು ಗುಹಾಂತರ ದೇವಾಲಯವಾಗಿದೆ ಸ್ನೇಹಿತರೆ. ಇಲ್ಲಿರುವ ಮದನಿಕೆಯರ ವಿಗ್ರಹಗಳನ್ನು ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ ಎನ್ನುವುದಾಗಿ ನೋಡಿ ಸ್ನೇಹಿತರೆ.
ಈ ದೇವಸ್ಥಾನದ ಮುಂದಿನ ಭಾಗ ಹಳ್ಳದ ತಟದಲ್ಲಿರುವುದರಿಂದ ಮಳೆಗಾಲದಲ್ಲಿ ಬರುವ ಭೀಕರವಾದ ಹಳ್ಳದಿಂದ ಇದರ ಮುಂದಿನ ಭಾಗ ಭಿನ್ನವಾಗಿ ಹೋಗಿದೆ. ಅನೇಕ ಪುರಾತನ ಕಲ್ಲುಗಳು ಹಳ್ಳದಲ್ಲಿ ಕೊಚ್ಚಿ ಹೋಗಿವೆ ಹಾಗೂ ಇದು ಒಂದು ಗುಹಾಂತರ ದೇವಾಲಯವಾಗಿದೆ ಸ್ನೇಹಿತರೆ. ಈ ದೇವಸ್ಥಾನದ ಒಳಗಡೆಯಲ್ಲಿ 4 ಕಂಬಗಳಿವೆ ಹಾಗೂ ಇದರ ಒಳಗಡೆ 3 ಬಾಗಿಲುಗಳು ಇರುವಂತೆ ತೋರುತ್ತಿದೆ. ಅನೇಕ ವರ್ಷಗಳಿಂದ ಈ ಗುಹೆಯ ಒಳಗೆ ಏನಿದೆ ಎನ್ನುವುದಾಗಿ ಯಾರಿಂದಲೂ ತಿಳಿದುಕೊಳ್ಳಲು ಸಾಧ್ಯವಾಗಿಲ್ಲ. ಯಾಕೆಂದರೆ ಪ್ರತಿ ವರ್ಷ ಬರುವ ಭೀಕರ ಮಳೆಯಿಂದ ಈ ಗುಹೆಯಲ್ಲಿ ಮಣ್ಣು ಹಾಗೂ ಕಸಕಡ್ಡಿಗಳು ತುಂಬಿಕೊಂಡಿವೆ. ಇಲ್ಲಿರುವ ದೇವಸ್ಥಾನಗಳ ಕಲ್ಲುಗಳ ಮೇಲೆ ಅನೇಕ ಲಿಪಿಗಳಿವೆ. ಹಾಗೆ ಈ ದೇವಸ್ಥಾನ ಯಾವುದೆಂದು ಖಚಿತವಾಗಿ ಹೇಳಲು ಸಾಧ್ಯವಿಲ್ಲ. ಆದರೆ ಇಲ್ಲಿರುವ ನಂದಿಯನ್ನು ನೋಡಿದರೆ ಇದು ಶಿವ ದೇವಾಲಯ ಎನ್ನುವುದಾಗಿ ಹೇಳಬಹುದು. ಅನೇಕ ವರ್ಷಗಳಿಂದ ಬಂದ ಹಳ್ಳದಿಂದ ಈ ನಂದಿ ಮಣ್ಣಿನಲ್ಲಿ ಹುದುಗಿ ಹೋಗಿದೆ. ಹಾಗೂ ಇನ್ನೊಂದು ಶಿವ ದೇವಾಲಯ ಈ ಊರಿನ ಉತ್ತರ ದಿಕ್ಕಿನಲ್ಲಿ ದಟ್ಟ ಕಾನನದ ಅಡಿಯಲ್ಲಿದೆ ಸ್ನೇಹಿತರೆ. ಒಮ್ಮೆಯಾದರೂ ಈ ಊರಿಗೆ ಭೇಟಿ ನೀಡಿ ಇಲ್ಲಿರುವ ಸುಂದರವಾದ ಶಾಲೆ, ದೇವಸ್ಥಾನ, ಜಲಪಾತವನ್ನು ನೋಡಿ ಕಣ್ತುಂಬಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.